ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬೆಂಡೆಕಾಯನ್ನು ಬಳಸ್ಕೊಂಡು ಒಂದು ಚಟ್ಟಂಬಡೆ ಮಾಡುವ. ಅದು ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ನಾನು ಇಲ್ಲೊಂದು 5ರಿಂದ 6 ಬೆಂಡೆಕಾಯಿ ತಗೊಂಡಿದ್ದೀನಿ. ಇದು 4 ಮೂಲೆಯಲ್ಲಿ ಹೀಗೆ 4 ಸೈಡ್ ಕಟ್ ಮಾಡಬೇಕು. ಯಾಕೆಂದರೆ ಅದರಲ್ಲಿ ಹುಳ ಎಂತಾದರೂ ಇರ್ತದೆ ಅಂತೇಳಿ ಹೀಗೆ ಚೆಕ್ ಮಾಡ್ಕೊಳ್ಳಿ. ಫುಲ್ಲು 4 ಸ್ಲೈಸ್ ಮಾಡಿ ಇದನ್ನು ಸಣ್ಣ ಕಟ್ ಮಾಡ್ಕೊಳ್ಬೇಕು. ನೋಡಿ, ಹೀಗೆ ಫಸ್ಟಿಗೆ ತೊಳೆದು ಅದನ್ನು ಚೆಂದ ಮಾಡಿ ಒರೆಸ್ಕೊಳ್ಬೇಕು. ಯಾಕೆಂದರೆ ನೀರಿನ ಅಂಶ ಇದ್ದರೆ ಸ್ವಲ್ಪ ನೋಳಿ ಬರ್ತದೆ ಅಂತ. ಅದಕ್ಕೆ ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಅಮ್ಮ ಮಾಡ್ತಿದ್ದಾರೆ ನೋಡಿ, ಈ ಥರ ಸಣ್ಣ ಕಟ್ ಮಾಡಬೇಕು. ನಿಮಗೆ ಇಷ್ಟ ಇದ್ದರೆ ದೊಡ್ಡ ದೊಡ್ಡದಾಗಿ ಸಹ ಕಟ್ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಅದು ಪಕ್ಕ ಬೇಯೋದಿಲ್ಲ ಅಂತ ನಾನು ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ಇಲ್ಲಾಂದರೆ ಗಾಲಿ ಗಾಲಿಯಾಗಿ ತೆಳು ತೆಳು ಸ್ಲೈಸ್ ಸ್ಲೈಸ್ ಮಾಡಿ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನೀವು ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಸಣ್ಣ ಕಟ್ ಮಾಡಿದ್ರೆ ನಾವು ಹಾಕೋ ಇಂಗ್ರೀಡಿಯೆಂಟ್ಸ್ ಒಟ್ಟಿಗೆ ಅದು ಚೆಂದ ಮಾಡಿ ಬೆರೆತು ಅದು ಉಪ್ಪು ಖಾರ ಎಲ್ಲ ಹಿಡಿದು ಬೇಗ ಬೇಯ್ತದೆ ಅಂತ ನಾನು ಈ ಸಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದೆ ನೋಡಿ. ಈ ಥರ ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದೆ ನೋಡಿ. ಈಗ ತೆಗೆದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ ಇದನ್ನು. ನೋಡಿ, ಈ ಥರ ನಾವು ಏನೆಲ್ಲ ಬಳಸಿ ಚಟ್ಟಂಬಡೆ, ಬೋಂಡ, ಬಜ್ಜಿ ಎಲ್ಲ ಮಾಡ್ಕೊಳ್ಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದ್ರೊಟ್ಟಿಗೆ ಸಹ ಎಂತೆಲ್ಲ ಬೇಕು ಅಂತ ನೋಡುವ. ನೋಡಿ, ನಾನು ಸ್ವಲ್ಪ ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದು ದೊಡ್ಡ ನೀರುಳ್ಳಿ 2, ಸ್ವಲ್ಪ ಕಾಯಿ ಮೆಣಸು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಕಾಯಿ ಮೆಣಸು, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ತೆಗೆದಿಟ್ಕೊಳ್ಳುವ. ತೆಗೆದಿಟ್ಕೊಂಡು ನಾನು ಇಲ್ಲಿ ಎಂತ ಮಾಡಿದ್ದೀನಿ ಅಂದರೆ ಒಂದು 2 ಗಂಟೆ ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ, ನಮಗೆ ಅಂಟು ಬರಲಿಕ್ಕೆ ಸ್ವಲ್ಪ ಉದ್ದಿನಬೇಳೆ ನೆನೆಸಿ ಇದನ್ನು ತೆಗೆದು ಹೀಗೆ ನೀರೆಲ್ಲ ಹೋಗಲಿಕ್ಕೆ ನಾನು ಗಾಳಿಸಿಟ್ಟಿದ್ದೀನಿ. ಈ ಥರ ಆಗುವಾಗ ನೋಡಿ, ಇದನ್ನು ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ದೀನಲ್ಲ, ಇದನ್ನು ಈ ಜಾರಿಗೆ ಹಾಕಿ ಒಂದು ಕಡಲೆಬೇಳೆ ಮತ್ತು ನಾವು ನೆನೆಸಿಟ್ಟ ಉದ್ದಿನಬೇಳೆನ ಹಾಕಿ ಜಸ್ಟ್ ಪಲ್ಸ್ ಮಾಡಬೇಕು. ಇದನ್ನು ಗರಗರ ಅಂತ ನಾವು ಸಣ್ಣ ಕಡಿಲಿಕ್ಕಿಲ್ಲ, ಜಸ್ಟ್ ಪಲ್ಸ್ ಮಾಡಬೇಕು. ಹೇಗೆ ಅಂದರೆ ಒಂದ್ಸಲ ಆನ್ ಮಾಡಿ ಆಫ್ ಮಾಡಬೇಕು, ಆನ್ ಮಾಡಿ ಆಫ್ ಮಾಡಬೇಕು. ಹೀಗೆ ಮಾಡುವಾಗ ಅದು ಎಂತಾಗ್ತದೆ, ಒಂದೆರಡು ಸರ್ತಿ ಇದಾಗ್ತದೆ, ತಿರುಗಿಸ್ಬೇಕು. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಸಹ ಹಾಕ್ಕೊಳ್ಳಿ. ಇಲ್ಲದ್ರೆ ನೀವು ಮಿಕ್ಸ್ ಮಾಡುವಾಗ ಸಹ ಪುಡಿ ಉಪ್ಪು ಹಾಕಿದ್ರೂ ಸಹ ಆಗ್ತದೆ, ಇಲ್ಲದ್ರೆ ಕಲ್ಲುಪ್ಪು ಸಹ ನಡೀತದೆ. ನೋಡಿ, ಹೀಗೆ ಹಾಕಿ ಒಂದು ಸರ್ತಿ ಹಾಕೋದು ಆನ್ ಮಾಡೋದು, ಹಾಕೋದು ಆನ್ ಮಾಡೋದು, ಈ ಥರ ಮಾಡ್ಕೊಳ್ಬೇಕು. ಫುಲ್ಲು ಸಣ್ಣ ಸಹ ಆಗಬಾರ್ದು, ಇದು ದಪ್ಪ ದಪ್ಪ ಸಹ ಇರಬಾರ್ದು. ಅದನ್ನೆಲ್ಲ ತೆಗೆದು ನಾನು ನೋಡಿ ಈ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ನಾನು ಕಟ್ ಮಾಡಿಟ್ಟ ಬೆಂಡೆ ಮತ್ತು ನೀರುಳ್ಳಿ ಎಂತೆಲ್ಲ ಉಂಟು ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡುವ. ನೋಡಿ, ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಎಲ್ಲ ಇದಕ್ಕೆ ಹಾಕ್ಕೊಂಡು ಚೆಂದ ಮಾಡಿ ಒಂದು ನಾವು ಬೆರಳು ಸಂದಿಯಲ್ಲಿ ಅದು ಸಿಕ್ಕಿ ಇದಾಗಬೇಕು, ಒಳ್ಳೆ ಮಿಕ್ಸ್ ಕೊಡಬೇಕು. ಅದಕ್ಕೆ ಸ್ವಲ್ಪ ಹಿಂಗು ಸಹ ಹಾಕಬೇಕು. ಹಿಂಗೆ ಹಾಕಿದರೆ ಒಂದು ಟೇಸ್ಟಿಗೆ ಒಂದು ವಡೆ ಒಂದು ಟೇಸ್ಟ್ ಬರ್ತದೆ ಅಂತಲೇ ಹೇಳ್ಬೋದು. ನೋಡಿ, ಹಿಂಗೆ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಬೆಂಡೆಗೆ ನಮ್ಮ ಕಡಲೆಬೇಳೆ ಒಟ್ಟಿಗೆಲ್ಲ ಬೆಂಡೆ ಮಿಕ್ಸ್ ಆಗಬೇಕು. ಹಾಗೆ ಸಹ ನಾವು ನೋಡಿ ಬೆರಳು ಅಮ್ಮ ತಿರುಗಿಸಿದ್ರಲ್ಲ, ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಬೆಂಡೆ ಒಳ್ಳೆ ಮಿಕ್ಸ್ ಆಗಿ ನಮಗೆ ಚಟ್ಟಂಬಡೆ ಬಿಡಲಿಕ್ಕೆ ಒಳ್ಳೆ ಕ್ಲೀನಾಗಿ ಬರ್ತದೆ. ನೋಡಿ, ಈ ಥರ ತೆಳು ತೆಳು ಮಾಡಿ ಎಣ್ಣೆ ಒಳಗೆ ಬಿಡಬೇಕು. ತೆಳು ತೆಳು ಮಾಡಿಬಿಟ್ರೆ ಏನಾಗ್ತದೆ ಅಂದರೆ ಬೇಗ ಬೇಯ್ತದೆ ಅಂತ. ಹಾಗೆ ಇಲ್ಲದ್ರೆ ನಾವು ಕಪ್ಪಾದರೂ ಸಹ ಒಳಗೆ ಕಡಲೆಬೇಳೆಲ್ಲ ಬೆಂದಿರೋದಿಲ್ಲ. ಈ ಥರ ಬೇಯಿಸಿಡಬೇಕು.
ನಮ್ಮ ಬಾಣಲೆ 4 ಹಾಕಿದ್ದೀನಿ. ನಿಮ್ಮ ಬಾಣಲೆ ದೊಡ್ಡದಿದ್ದರೆ 5ರಿಂದ 6 ಹಾಕಿ ಬೇಯಿಸ್ಕೊಳ್ಳಿ. ಇದು ಗೋಲ್ಡನ್ ಕಲರ್ ಬರುವ ಹಾಗೆ ಬೇಯಿಸ್ಕೊಳ್ಬೇಕು. ಚೆಂದ ಮಾಡಿ, ತುಂಬ ಫಾಸ್ಟ್ ಗ್ಯಾಸ್ ಇಡಬಾರ್ದು, ಸ್ವಲ್ಪ ಲೈಟಲ್ಲಿ ಇಟ್ಕೊಂಡು ನಮಗೆ ಗೋಲ್ಡನ್ ಕಲರ್ ಬರುವ ಹಾಗೆ ಬೇಯಿಸಬೇಕು. ನೋಡಿ, ನಮ್ಮ ಚಟ್ಟಂಬಡೆ ರೆಡಿಯಾಗಿದೆ. ನೀವು ಸಹ ಒಂದ್ಸಲ ಮಾಡಿ ನೋಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಲಿಲ್ಲ, ಸಬ್ಸ್ಕ್ರೈಬರ್ ಮಾಡಿ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ ರಿಯಾಕ್ಷನ್ ಹೇಗೆ ಉಂಟು ಅಂತ ನೋಡಿ. ಚಟ್ಟಂಬಡೆ ತಿಂದು ಒಳ್ಳೆ ಮಳೆ ಬರುವಾಗ ಇಂಥದ್ದೆಲ್ಲ ಮಾಡಿಕೊಟ್ರೆ ಎಲ್ಲರಿಗೂ ಖುಷಿ ಆಗ್ತದೆ. ನೋಡಿದ್ರಲ್ಲ, ಎಲ್ಲರಿಗೂ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thanks you watching.